ನಮಸ್ಕಾರ ಸ್ನೇಹಿತರೆ, ಪ್ರಸ್ತುತ ಭಾರತದ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ತಮಿಳುನಾಡಿನ ಮಧುರೈನಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅಯ್ಯಂಗಾರಿ ಕುಟುಂಬದಲ್ಲಿ ಜನಿಸ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ನಾಲ್ಕರಲ್ಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. ಅದಾದಮೇಲೆ ಲಂಡನ್ಗೆ ಹೋಗಿ ಅಲ್ಲಿ ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿ ಮತ್ತೆ ಭಾರತಕ್ಕೆ ವಾಪಸ್ ಆಗ್ತಾರೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಐದರವರೆಗೆ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ. ಎರಡು ಸಾವಿರದ ಎಂಟಕ್ಕೆ ಭಾರತೀಯ ಜನತಾ ಪಕ್ಷ ಬಿ ಜೆ ಪಿಯನ್ನು ಸೇರ್ಪಡೆ ಆಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಮೂರು ಬಾರಿ ಹಣಕಾಸು ಸಚಿವರಾಗಿ ಒಂಬತ್ತು ಬಾರಿ ಬಜೆಟ್ ಮಂಡನೆ ಮಾಡಿದ ಭಾರತದ ಮೊದಲ ಹಣಕಾಸು ಸಚಿವೆಯಾಗಿ ಗುರುತಿಸ್ಕೊಳ್ತಾರೆ. ಇದು ಅವರ ವೈಯಕ್ತಿಕ ಸಾಧನೆ. ಆದರೆ ಅವ್ರ ಬಗ್ಗೆ ಇರುವಂಥ ವಿವಾದಗಳನ್ನ ನೋಡೋದಾದರೆ, ಮೊನ್ನೆ ರೀಸೆಂಟಾಗಿ ಬಿಗ್ ಬಾಸ್ ವಿನ್ನರ್ ಆದಂಥ ಗಿಲ್ಲಿ ನಟರ ಬಗ್ಗೆನೂ ಕೂಡ ಚರ್ಚೆ ಆಯಿತು. ಐವತ್ತು ಲಕ್ಷ ಹಣನ ಗೆದ್ದಂಥ ಗಿಲ್ಲಿ ನಟರು ಇಪ್ಪತ್ತೊಂದು ಲಕ್ಷನ tax ಕಟ್ಟಬೇಕು ಅಂತ. ಯಾಕಂದರೆ ನಮ್ಮ ದೇಶದ tax percentage ನೋಡಿದರೆ ನಲವತ್ತೈದು ಪರ್ಸೆಂಟ್ tax percentage ಇದೆ. ಸೊ ಇದರಲ್ಲಿ ಇಪ್ಪತ್ತೊಂದು ಲಕ್ಷನ tax ಕಟ್ಟಲೇಬೇಕು. ಇಷ್ಟೇ ಅಲ್ಲ, ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ ಹನುಮಂತನಂದು. ಸಿ ಜೆ ರಾಯ್ ಅವರ ಡೆತ್ ಆದಮೇಲೆ ಹನುಮಂತನನ್ನ ಕೇಳ್ತಾರೆ, ಸಿ ಜೆ ರಾಯ್ ಅವರು ನಿಮಗೆಲ್ಲ ಏನೆಲ್ಲ ಸಹಾಯ ಮಾಡಿದ್ರು ಅಂತ. ಸರಿಗಮಪ ರನ್ನರ್ ಅಪ್ ಆದಮೇಲೆ ಪ್ಲಾಟ್ ಕೊಡ್ತೀನಿ ಅಂದಿದ್ರು, ನಾವು ಇಪ್ಪತ್ತೊಂದು ಲಕ್ಷನ ಕ್ಯಾಶ್ ತೊಗೊಂಡ್ವಿ ಅಂತ. ಅದರಲ್ಲಿ ಒಂಬತ್ತು ಲಕ್ಷನ ನಾವು tax ಕಟ್ಟಿದ್ವಿ ಅಂತ ಹನುಮಂತನ ಹೇಳ್ತಾರೆ. ಇಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ನಲ್ಲಿ ನಾನು ರೀಲ್ಸ್ ನೋಡಬೇಕಾದ್ರೆ ನಿರ್ಮಲಾ ಸೀತಾರಾಮನ್ ಅವರ ಒಂದು ಪ್ರೆಸ್ ಮೀಟ್ ವಿಡಿಯೋನ ನೋಡಿದೆ. ಅದರಲ್ಲಿ ಒಬ್ಬ ಪತ್ರಕರ್ತ ಕೇಳ್ತಾರೆ, ಈ ಬಾರಿ ಬಜೆಟ್ ಮಂಡನೆಯಲ್ಲಿ ಮಿಡಲ್ ಕ್ಲಾಸ್ ಅವ್ರಿಗೆ ಏನು ಮಾಡಿದ್ದೀರಾ ಅಂತ. ಆವಾಗ ಅವ್ರ ಹತ್ರ ಯಾವುದೇ ರೀತಿಯ ಉತ್ತರ ಇರೋದಿಲ್ಲ, ಕೇವಲ ಒಂದು ರಿಯಾಕ್ಷನ್ ಮಾತ್ರ ಇರುತ್ತೆ. ಜಾಸ್ತಿ tax ಕಲೆಕ್ಷನ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆ tax ತಕ್ಕಂತೆ ದೇಶದಲ್ಲಿ ಅಭಿವೃದ್ಧಿ ಆಗ್ತಾ ಇದೆಯಾ? ನೀವೇ ಒಂದ್ಸಾರಿ ಯೋಚನೆ ಮಾಡಿ ದೇಶದಲ್ಲಿ ಎಷ್ಟು ಡೆವಲಪ್ ಆಗಿದೆ ಅಂತ. ನಾನೇನು ರಿಸರ್ಚ್ ಮಾಡಿದ್ದೀನಿ ಮತ್ತು ಏನು ನೋಡಿದ್ದೀನಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.